ಆ ಅನುದಾನವನ್ನು ಬಿಡುಗಡೆ ಮಾಡಿ ಅದನ್ನ ಬೋಗಸ್ ಸೈನ್ ಮುಖಾಂತರ, ಅಂದ್ರೆ ಕೋಲಾರದ ಬ್ಯಾಂಕ್ ಆಫ್ ಮಹಾರಾಷ್ಟ್ರದಲ್ಲಿ ಹಣವನ್ನು ಡ್ರಾ ಮಾಡಿದ್ದಾರೆ. ಅಲ್ಲಿ ಹಣ ಡ್ರಾ ಮಾಡಿ ಕೊಂಡು ಅದರಲ್ಲಿ ಏನು ಕೆಲವರು ಶಾಸಕರು ಮತ್ತು ಸಚಿವರು ಕೂಡ ಭಾಗಿಯಾಗಿದ್ದಾರೆ ಅಂತ ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಫಲಾನುಭವಿಗಳ ಒಂದು ಲೀಸ್ಟ್ ಕೂಡ ಈ ಮೂಲಕ ತಮಗೆ ನಾನು ತೋರ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಫಲಾನುಭವಿಗಳು ಕೂಡ ಇಲ್ಲಿ ನಮ್ಮ ಕಣ್ಣೆದುರಿಗೆ ನಮ್ಮ ಗೋವಿಂದಪ್ಪರು ಇದ್ದಾರೆ, ಮಂಜುನಾಥರು ಇದ್ದಾರೆ, ನಮ್ಮ ಮಾರುತಿ ಇದ್ದಾರೆ ಮತ್ತು ನಮ್ಮ ಶಶಿಧರ್ ಇದ್ದಾರೆ. ಇವರು 1 ರೂಪಾಯಿ ಕೂಡ ಇವರ ಒಂದು ಖಾತೆಗೆ ಹಣ ವರ್ಗಾವಣೆ ಆಗಿಲ್ಲ. ಇದೇ ರೀತಿ ಹೇಳ್ತಾ ಹೋದ್ರೆ ಸುಮಾರು ತುಮಕೂರು ಜಿಲ್ಲೆ ಒಂದರಲ್ಲೇ 124 ಲಕ್ಷ, ಅಂದ್ರೆ 1 ಕೋಟಿ 24 ಲಕ್ಷ ಅಲ್ಲಿ ಹಣವನ್ನು ದೋಚಿದ್ದಾರೆ. ಈ ರೀತಿ ದೋಚ್ಕೊಂತ ಹೋದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ವಾಲ್ಮೀಕಿ, ಪ್ರತಿಯೊಂದು ಜಿಲ್ಲೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಸುಳ್ಳು ಸುಳ್ಳು ಒಂದು ದಾಖಲೆಗಳನ್ನು ಸೃಷ್ಟಿ ಮಾಡಿ ಫಲಾನುಭವಿಗಳ ಒಂದು ವಾಲ್ಮೀಕಿ ಸಮಾಜದ ಜನರ ಹೆಸರಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ದೋಚಿದ್ದಾರೆ. ಅದನ್ನು ನಾವು ಹುಡುಕ್ತಾ ಹೋದ್ರೆ, ಆ ಒಂದು ಹಿಂದೆ ಜಾಲಾಡ್ತಾ ಹೋದ್ರೆ ಸುಮಾರು 500ರಿಂದ 600 ಕೋಟಿ ರೂಪಾಯಿಗಳ ಒಂದು ಅವ್ಯವಹಾರ ಈ ಒಂದು ಸರ್ಕಾರದಲ್ಲಿ ಆಗಿದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ, ನಿಮಗೆ ನೇರವಾಗಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ವಾಲ್ಮೀಕಿ ಸಮಾಜವನ್ನು ಮತ್ತು ವಾಲ್ಮೀಕಿ ಸಮಾಜದ ಜನರನ್ನ ಅಭಿವೃದ್ಧಿ ಆಗ್ಬಾರ್ದು ಅಂತಂದೇಳಿ ತುಳಿಯುವಂತ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಇವತ್ತು ಎಲ್ಲ ಅಭಿವೃದ್ಧಿ ನಿಗಮಗಳು ಕೂಡ ಇವತ್ತು ಒಂದು ಬೋವಿ ಸಮಾಜ ಇರ್ಬೋದು, ಬಂಜಾರ ಅಭಿವೃದ್ಧಿ ನಿಗಮ ಇರ್ಬೋದು, ಒಕ್ಕಲಿಗರ ಅಭಿವೃದ್ಧಿ ನಿಗಮ ಇರ್ಬೋದು, ವೀರಶೈವ ನಿಗಮ ಇರ್ಬೋದು, ಎಲ್ಲಾ ನಿಗಮದಲ್ಲಿ ಕೂಡ ಈ ರೀತಿ ಅವ್ಯವಹಾರ ನಿಮ್ಮ ಒಂದು ಸರ್ಕಾರದಲ್ಲಿ ಆಗಿದೆ ಅಂತಂದ್ರೆ ಹೇಳ್ತೀನಿ ಇಷ್ಟಪಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪನ ಸಮಾಜದ ಬಗ್ಗೆ ಮಾನ ಮರ್ಯಾದಿದ್ರೆ ಈ ಕೂಡಲೇ ನೀವು ಕೂಲಂಕುಷವಾಗಿ ತನಿಖೆ ಮಾಡಿ, ಏನು ತುಮಕೂರಿನ MD ಆಗಿರ್ತಕ್ಕಂಥ ಏನು ಪದ್ಮನಾಭ ಹಿಂದೆ ಏನು MD ಇದ್ರಲ್ಲ ಆ ಒಂದು ಪೀರಿಯಡ್ ಆಗಿರೋದು, ಈಗಿರ್ತಕ್ಕಂಥ ಭಾಗೀರಥಿ ಅವರು ಮತ್ತು ಹಿಂದಿರ್ತಕ್ಕಂಥ ಶ್ರೀಧರು ಮತ್ತು ನಾಗೇಂದ್ರ ಅವರು ಮೂವರು ತನಿಖೆ ಏನು ಕೇಸು ಅವ್ರ ವರ್ಕರ್ ಇದ್ರಲ್ಲ, ಈ ಮೂವರನ್ನು ಈ ಕೂಡಲೇ ನೀವು ಅವ್ರನ್ನ ಅಮಾನತು ಮಾಡಿ ಅವ್ರನ್ನ ಕೂಡಲೇ ಬಂಧಿಸ್ಬೇಕಂತಂದೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ನೀವು ಇದೇ ರೀತಿ ಮಾಡ್ತಾ ಹೋದ್ರೆ ಮುಂದಿನ ವಾರ ಏನು ನಮ್ಮ Bengaluru ಇರ್ತಕ್ಕಂಥ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಸುಮಾರು ಸಾವಿರಾರು ಜನರ ಒಂದು ನಮ್ಮ ಸಮಾಜದ ವತಿಯಿಂದ ನಾವು ಮುತ್ತಿಗೆ ಹಾಕಿ ನಮ್ಮ ಒಂದು ಸಮಾಜಕ್ಕೆ, ನಮ್ಮ ಒಂದು ವಾಲ್ಮೀಕಿ ಸಮಾಜಕ್ಕೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತಂದೇಳಿ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ.
ಅಧಿಕಾರಿಗಳು ಯಾರ್ಯಾರು ಶಾಮೀಲು ಅವ್ರ ಹೆಸರು ಹೇಳಿ.
ಅಧಿಕಾರಿಗಳು ಹಿಂದೆ ಪದ್ಮನಾಭರು MD ಇದ್ರು. ಅದಾದ ನಂತರ ಈಗ ತುಮಕೂರಿನ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಧರ್ ಅವರು ಮತ್ತು ಹಾಲಿ ಇರ್ತಕ್ಕಂಥ ಭಾಗೀರಥಿ ಅವರು ಮತ್ತು ನಾಗೇಂದ್ರ ಅವರು. ಅದನ್ನೆಲ್ಲ ದಾಖಲೆಗಳು ನಿಮಗೆಲ್ಲ ಒಂದು ನೋಟು ನಿಮಗೆ PDF ಮುಖಾಂತರ ಕೊಡ್ತಾ ಇದ್ದೀವಿ.
ಅಲ್ಲ, ಈಗ ಮತ್ತೆ ಇದು ವಾಲ್ಮೀಕಿ ನಿಗಮದ್ದೇ ಹಗರಣ ಮತ್ತೊಂದು ಅನ್ನೋದು. ಸೊ ಈಗಾಗಲೇ ಸರ್ಕಾರ ಒಂದು ತಲೆದಂಡ ಮಾಡಿದೆ, ಮತ್ತು ಇದು ಹೊಸ ಪ್ರಕರಣನ ಅಥವಾ ಯಾವ ರೀತಿ ಅಂತ?
ಅಲ್ಲ, ಹೊಸ ಪ್ರಕರಣ ಅಂತಂದ್ರೆ ಈಗ ದಿನ ಬೆಳಕಾದ್ರೆ ನಾವು ಏನು ಹೇಳ್ತಾ ಇದೀವಲ್ಲ, ಈ ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ತಕ್ಕಂಥದ್ದು ಸ್ವತಃ ಮುಖ್ಯಮಂತ್ರಿ ಕೈಲಿದೆ. ಇದಕ್ಕೆ ಯಾರು ಸಚಿವರು ಇವತ್ತುವರೆಗೂ ನೇಮಕ ಮಾಡಿಲ್ಲ. ಹಂಗಾಗಿ ಇದರ ಸಂಪೂರ್ಣ ಹೊಣೆಯನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೊಣೆ ಹೊರಬೇಕು. ಹೀಗೆ ನೋಡ್ತಾ ಹೋದ್ನಪ್ಪ ಅಂತಂದ್ರೆ ಪ್ರತಿಯೊಂದು ಜಿಲ್ಲೆಗೆ, ಮೈಸೂರಿಂದ ಹಿಡಿದು ದಾವಣಗೆರೆ, ಚಾಮರಾಜನಗರ, ಟೋಟಲ್ ಏನು ನಮ್ಮ ರಾಜ್ಯ ಇರ್ತಕ್ಕಂಥ ಎಲ್ಲಾ ಜಿಲ್ಲೆಗಳಲ್ಲಿ ವಾಲ್ಮೀಕಿ ನಿಗಮದಲ್ಲಿ ಅವ್ಯವಹಾರಗಳು 100ಕ್ಕೆ 100ರಷ್ಟು ಸತ್ಯ. ದಿನ ಬಿಡೋ ಒಂದು ವಾರ 10 ದಿನದಲ್ಲೇ ನಿಮಗೆಲ್ಲ ಸಂಪೂರ್ಣ ಮಾಹಿತಿಯನ್ನು ನಾನು ಕಲೆಹಾಕಿ ತಮ್ಮ ಮುಂದೆ ನಾನು ಇಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಅಲ್ಲ, ಇದು ಕೇವಲ ತುಮಕೂರು ಪ್ರಕರಣ ಮಾತ್ರನ, ಬೇರೆ ಕಡೆದು ಏನಾದ್ರು ಮಾಹಿತಿ ಸಿಕ್ಕಿದ್ಯಾ?
ಈಗ ನಾವು ಕೊಡ್ತಿರೋದು ನಿಮಗೆ ತುಮಕೂರು, ಬೇರೆ ಕೂಡ ಮಾಹಿತಿ ಇದೆ. ಮುಂದಿನ ವಾರ ತಮಗೆಲ್ಲ ಶೀಘ್ರವಾಗಿ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಅಧಿಕಾರಿಗಳು ಯಾರು ಕೊಡ್ಲಿಕ್ಕೆ ಮುಂದೆ ಬರ್ತಿಲ್ಲ. ಯಾಕಂದ್ರೆ ನಮ್ಮ ಒಂದು ಫಲಾನುಭವಿಗಳು ಅವ್ರಿಗೆ ಹೋಗಿ ನಾವು ಒತ್ತಡ ಹಾಕಿದ್ರೆ ಅವ್ರಿಗೆಲ್ಲ ಅಧಿಕಾರಿಗಳ ಕಡೆಗೆ ಧಮಕಿ ಹಾಕಂತ ಕೆಲಸ ಮಾಡ್ತಿದ್ರು. ಇಲ್ಲಿರ್ತಕ್ಕಂಥ ವಿಜಯ್ ಕುಮಾರ್, ಇಲ್ಲಿ ವಿಜಯ್ ಕುಮಾರ್ ತುಮಕೂರು ಹುಡುಗ, ಶಿರಾದ ಹುಡುಗ, ಈ ಹುಡುಗ ಹೋಗಿ RTI ಮುಖಾಂತರ ಮತ್ತೆ ಅರ್ಜಿ ಮುಖಾಂತರ ದಾಖಲೆ ಕೇಳಿದ್ರೆ ರೌಡ್ಗಳ ಮುಖಾಂತರ ಈ ಹುಡುಗಗೆ ಬೆದರಿಕೆ ಹಾಕಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಬೆದರಿಕೆಗಳಿಗೆ ನಾವ್ ಯಾರು ಬಗ್ಗದ್ದಲ್ಲೇ ಇರಲ್ಲ. ನಮ್ಮ ಸಮಾಜ ಇವತ್ತು ನಮ್ಮ ಇರ್ತಕ್ಕಂಥ ಯಾವುದೇ ನಮ್ಮ ಹುಡುಗರಿಗೆ ಆಗ್ಲಿ ನಾವೆಲ್ಲ ಧೈರ್ಯವಾಗಿ ನಾವು ಮತ್ತು ನಮ್ಮ ಪಕ್ಷ ಜೊತೆಗಿರ್ತೀವಿ ಅಂತಂದು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಡಾಕ್ಯುಮೆಂಟ್ ಏನೇನು ಕೊಟ್ಟಿದ್ರು ಇವರು ಅವಾಗ?
ಎಲ್ಲ ಎಲ್ಲ ಅದೇನು ಅರ್ಜಿ ಸಲ್ಲಿಸಕ್ಕೆ ಏನೇನು ಅವರು ಕೇಳಿರ್ತಾರೆ, ಆಧಾರು, ಪ್ಯಾನು, ಆಮೇಲೆ ಅವ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ಯಾನ್ ಕಾರ್ಡ್ಗಳಾಗಿ ಮತ್ತೊಂದು ಎಲ್ಲ ದಾಖಲೆಗಳು ಅವ್ರು ಕೊಟ್ಟಿದ್ದಾರೆ.
ಆಧಾರ್,
ಆ ದಾಖಲೆ ಯೂಸ್ ಮಾಡ್ಕೊಂಡು ಅವರು ಅಮೌಂಟ್ ಡ್ರಾ ಮಾಡಿದ್ದಾರೆ. ಆಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಯಾರ್ದು ಇದಕ್ಕೆ ಒಂದು ಲೆಟರ್ ಫೋರ್ಜರಿ ಮಾಡಿದಾರೆ ಅಂತಂದ್ರೆ
Chitradurga MP Narayana Swamy. ಹೇಳಿ.
ಒಬ್ಬೊಬ್ಬರಿಗೆ ಎಷ್ಟೆಷ್ಟು ಲಕ್ಷ ಸಾಲ ಹಾಕಿದ್ದಾರೆ ಒಬ್ಬೊಬ್ಬರ ಹೆಸರಲ್ಲಿ?
ಇದರಲ್ಲಿ 3-3 ಲಕ್ಷ ಸಾಲ, 2 ಲಕ್ಷ ಸಬ್ಸಿಡಿ, 2 ಲಕ್ಷ. ನಾ ಒಂದು ಲೆಟರ್ ಕೊಡಿಲ್ಲ ನೀವು.
1 ಲಕ್ಷ ನೇರ ಸಾಲ, 2 ಲಕ್ಷ ಸಾಲ.
ನಿಮ್ಗೆಲ್ಲ ಗೊತ್ತಿರುವ ಹಾಗೆ 3 ಲಕ್ಷಗಳ ಒಂದು ಸಾಲ ಸೌಲಭ್ಯ ಅಂತಂದ್ರೆ ಅದಕ್ಕೆ 2 ಲಕ್ಷ ಸಬ್ಸಿಡಿ ಕೊಡ್ತಾರೆ, 1 ಲಕ್ಷ ಸಾಲ ಸೌಲಭ್ಯ. ಇದರಲ್ಲಿ ನಮ್ಮ ಎ ನಾರಾಯಣಸ್ವಾಮಿ ಅವರ ಲೆಟರ್ನ ದುರುಪಯೋಗ ಮಾಡಿಕೊಂಡು ನಕಲಿ ಸಹಿ, ಫೋರ್ಜರಿ ಸಹಿ ಮಾಡಿದ್ದಾರೆ. ಆ ಫೋರ್ಜರಿ ಸಹಿ ಮಾಡಿಕೊಂಡು ಪಾವಗಡ ಮತ್ತು ಶಿರಾ ತಾಲೂಕು ಆ ಇರ್ತಕ್ಕಂಥ ಫಲಾನುಭವಿಗಳಿಗೆ ಹಣ ಕೊಡಬೇಕಾಗುತ್ತಂತಂದೇಳಿ ಅವರ ನಕಲಿ ಸಹಿ ಮಾಡಿ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಕೋಲಾರದಲ್ಲಿ ಈ ಅಧಿಕಾರಿಗಳು ಆ ಹಣವನ್ನು ಡ್ರಾ ಮಾಡಿದ್ದಾರೆ.
ಆ ಡ್ರಾ ಮಾಡ್ಕೊಂಡು ಮುಚ್ಚಾಕಿದ್ದಾರೆ. ಇವಾಗ ಹೊಸದಾಗಿ ಅಪ್ಲಿಕೇಶನ್ ಇವ್ರು ಫಲಾನುಭವಿಗಳು ಹಾಕಿದಾಗ ಇವಾಗ ಆಲ್ರೆಡಿ ನೀವು ಲೋನ್ ತಗೊಂಡಿದ್ರೆ ನಿಮ್ಗೆ ಮತ್ತೆ ಯಾಕೆ ಲೋನ್ ಕೊಡ್ಬೇಕಂತಂದೇಳಿ ಅವ್ರ ಮೇಲೆ ದಬ್ಬಳಿಕೆ ದೌರ್ಜನ್ಯ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಅಧಿಕಾರಿಗಳ ಮೇಲೆ ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡಿ ಬಂಧಿಸಿ ನಮ್ಮ ಒಂದು ಸಮಾಜಕ್ಕಾಗಿರ್ತಕ್ಕಂಥ ಒಂದು ಅನ್ಯಾಯವನ್ನು ಸರಿಪಡಿಸಕ್ಕಂತಂದೇಳಿ ನಾವು ಮುಖ್ಯಮಂತ್ರಿಗಳಿಗೆ ಒತ್ತಡ ಹಾಕ್ತೀವಿ ಅಂತಂದು ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಅದನ್ನ ಪತ್ತೆ ಹಚ್ಚೋದು ಹೇಗೆ ಸರ್? ಈಗ ಉಳಿದವ್ರದ್ದೆಲ್ಲರೂ ಆಗಿದೆ ಅಂತ ಹೇಳಿ ಹೇಗೆ ತಿಳ್ಕೊಳ್ಳೋದು ಹೇಗೆ ಅಂತ?
ಅದೇ ಈಗ ಉಳಿದಿರ್ತಕ್ಕಂಥ ಎಲ್ಲ ನಿಗಮಗಳು ಕೂಡ ಏನು ನಾನು ಫಲಾನುಭವಿಗಳಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಏನು ಹಿಂದೆ 2010, 19, 20, 21, 22, 23ರಲ್ಲಿ ಯಾವ್ಯಾವ ಒಂದು ಅಭಿವೃದ್ಧಿ ನಿಗಮದಲ್ಲಿ ಯಾವ ಸಮಾಜದಲ್ಲಿ ತಾವು ಅರ್ಜಿಗಳು ಹಾಕಿದ್ರಲ್ಲ, ತಾವು ದಯವಿಟ್ಟು ಮತ್ತೊಮ್ಮೆ ತಾವು ಅರ್ಜಿಗಳು ಹಾಕಿ ತಮ್ಮ ಆಧಾರ್ ಕಾರ್ಡನ್ನು ತಾವು ಅದನ್ನು ಉಪಯೋಗಿಸ್ಕೊಂಡು ತಾವು ಪತ್ತೆ ಹಚ್ಚಿ, ಯಾಕಂದರೆ ನಿಮ್ಮ ಹೆಸರುಗಳ ಮೇಲೆ ಆಲ್ರೆಡಿ ಲೋನ್ಗಳು ಸಾಕಷ್ಟು ಆಗಿದೆ, ತಾವು ದಯವಿಟ್ಟು ಮೋಸ ಹೋಗ್ಬಾರ್ದು ಅಂತಂದೇಳಿ ನಾನು ಎಲ್ಲರಿಗೂ ಒಂದು ಮನವಿ ಮಾಡ್ತೀನಿ. ತಾವು ಯಾರ್ಯಾರು ಅರ್ಜಿ ಸಲ್ಲಿಸಿದ್ರಿ ಈ ಕೂಡಲೇ ತಮಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕಚೇರಿಗಳಿಗೆ ಹೋಗಿ ತಾವು ಇದನ್ನು ಒಂದು ವಿಮರ್ಶೆ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕಂತಂದೇಳಿ ನಾವು ತಾನು ಮನವಿಯನ್ನು ಮಾಡ್ತೇವೆ.
ಅದ್ರ ಎಷ್ಟು ದೊಡ್ಡ ಮಟ್ಟದಲ್ಲಿ ಆಗಿರ್ಬೋದು, ಎಷ್ಟು ಕೋಟಿ ಆಗಿರ್ಬೋದು, ದೂರುಗಳೆಲ್ಲ
ಕನಿಷ್ಠದಿಂದ ಒಂದು 500ರಿಂದ 600 ಕೋಟಿ ಕಣ್ಣೆದುರಿಗೆ ಕಾಣ್ತಾ ಇದೆ.
ನೀವು ಇಡಿ ಗಿಡಿಗೆಲ್ಲ ಕಂಪ್ಲೇಂಟ್ ಮಾಡ್ತಾ ಇದ್ದೀರಿ.
ಇದನ್ನು ನಾವು ಮುಂದಿನ ದಿನಗಳಲ್ಲಿ ಮತ್ತು ED ಮತ್ತು CBI ಕೂಡ ನಾವು ಒಂದು ನಮ್ಮ ಒಂದು ರಾಜ್ಯದ ಪ್ರಮುಖರ ಜೊತೆ ಮಾತಾಡಿ ಒಂದು ಕಂಪ್ಲೇಂಟ್ ಕೊಡೋ ರೀತಿಯನ್ನು ನೋಡ್ತಾ ಇದ್ದೀವಿ.